ಹಾಯ್ ಹಲೋ ಎಲ್ಲರಿಗೂ, welcome back to my YouTube channel. ನಾನು ನಿಮ್ಮ Chaitra Kalal. ಹೆಂಗಿದ್ದೀರಿ ಎಲ್ಲರೂ? ಆರಾಮಿದ್ದೀರಿ? ನಾ ಭೀ ಮಸ್ತ್ ಆರಾಮಾಗಿದ್ದೀನಿ ನೋಡ್ರಿ. ಸೊ ಸೇಮ್ ಡೈಲಿ ಹೆಂಗಿತ್ತು ಹಾಗೆ ಇತ್ತು ನನ್ನ ದಿನ. ಸ್ಕೂಲಿಂದ ಬಂದ್ಮೇಲೆ ಟ್ಯೂಷನ್ ತೊಗೊಂಡು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ಹಾಗೆ ಆ್ಯಕ್ಚುಲಿ ವಿಡಿಯೋ ರೀಲ್ಸ್ ಮಾಡೋದಿತ್ತು, ಒಂದು ಶಾರ್ಟ್ ಕುಕ್ಕಿಂಗ್ ರೀಲ್ ಮಾಡೋದಿತ್ತು. ಸೊ ಎಷ್ಟು ದಿನ ಆಯ್ತು ಹಾಕಲೇ ಆಗಿದ್ದೆ, ನಿನ್ನೆ ಭೀ ಹಾಕಿಲ್ಲ, ಇವತ್ತು ಭೀ ಹಾಕಿಲ್ಲ, ಈಗ ಸಂಜೆಗೆ ಬಿಟ್ಟಿನಿ. ಸೊ ಒಂದು ಶಾರ್ಟ್ ಮನಿ ಪೂಜಾಗೆ ಬಿಟ್ಟಿನಿ. ಇವತ್ತು ಟ್ಯೂಸ್ಡೇ ಅಲ್ಲ, ಟ್ಯೂಸ್ಡೇ ಫ್ರೈಡೇ ಏನಾರ ಅಮಾಸಿ ಹುಣ್ಣೆ ಹೆಂಗಿತ್ತಂದ್ರೆ ನಾ ಏನು ಮಾಡ್ತೀನಿ, ಮನ್ಯಾಗ ನಾವು ಪೂಜೆ ಏನು ಮಾಡ್ತೀವಲ್ಲ ಡೈಲಿ ಮಾಡ್ತೀವಿ. ಬಟ್ ಇದು ಫ್ರೈಡೇ, ಸಾರಿ ಟ್ಯೂಸ್ಡೇ ಫ್ರೈಡೇ ಅಮಾಸಿ ಹುಣ್ಣಿ ಇವೆಲ್ಲ ಒಂದು ಸ್ವಲ್ಪ ಸ್ಪೆಷಲ್ ಅವಲ್ಲ, ಸ್ಪೆಷಲ್ ಡೇಸ್. ಸೊ ನಮ್ಮ ಮಮ್ಮಿ ಏನು ಹೇಳ್ತಾರೆ, ವಿಡಿಯೋ ಶಾರ್ಟ್ಸ್ ರೀಲ್ ಮಾಡಿಬಿಡು, ಯಾಕಂದ್ರೆ ಅದಕ್ಕೆ ಭೀ ಒಂದು ವೈರಲ್ ಆಗಿತ್ತಲ್ಲ ನಮ್ಮದು ವಿಡಿಯೋ. ಸೊ ಅದಕ್ಕೆ ನಮ್ಮ ಮಮ್ಮಿ ಹೇಳ್ತಾರೆ ಮಾಡಿಬಿಡು ಅಂತ. ಸೊ ಅದಕ್ಕಂತ ಅದೊಂದು ಮಾಡಿ ಒಂದು ಸ್ವಲ್ಪ ಹೊತ್ತು ಕುಂತು. ಸೊ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ವ್ಲಾಗ್ ಎದಕ್ಕೆ ಸ್ಟಾರ್ಟ್ ಮಾಡೀನಿ ಅಂತಂದ್ರೆ, ಒಬ್ಬರು ನಮ್ಮ Subscribers ಒಂದು ಏನಂತಾರೆ ಡಿಮ್ಯಾಂಡ್ ಇತ್ತು. ಸೊ ಇದು ರೆಸಿಪಿ ಮಾಡಿರಿ ಅಂತ ಕೇಸಿಂದ, ಅದು ಯಾವ್ದು ರೆಸಿಪಿ ಅಂತ ನಮ್ಮ ಮಮ್ಮಿನೇ ಹೇಳ್ತಾರೆ ನಿಮಗೆ. ನಮ್ಮ ಮಮ್ಮಿನ ಕೈಲಿಂತ ಕೇಳಕಸ್ತೀನಿ ನಿಮಗೆ, ನಮ್ಮ ಮಮ್ಮಿಗೆ ಕೇಳ್ತೀನಂತ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ಹೊಸಬ್ರು ಇದು ವಿಡಿಯೋ ನೋಡತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ ಫಸ್ಟ್. ಸೊ ಯಾರೆಲ್ಲ ನೋಡ್ಕೊತ ಹೊಂಟಿರಿ ಹಿಂಗೆ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಸೊ ಶೇರ್ ಮಾಡಿರಿ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ಸ್ ಆದಷ್ಟು ಶೇರ್ ಮಾಡಿರಿ. ಹಿಂಗೆ ಸಪೋರ್ಟ್ ಮಾಡ್ತಾ ಇರ್ರಿ. ಹಾಗೆ ನಿಮಗೆ ಭೀ ಯಾವ್ದಾರು ರೆಸಿಪಿ ಬೇಕಿತ್ತಂದ್ರೆ ಕಮೆಂಟ್ ಮಾಡಿರಿ. ಸೊ ಬರ್ರಿ ವ್ಲಾಗ್ ಸ್ಟಾರ್ಟ್ ಮಾಡೋಣಂತ. ಹಾಯ್ ಅಮ್ಮ.
ಹಾಯಪ್ಪ.
ಹಾಯ್, ಏನು ನಡ್ಸಿ?
ಏನಿಲ್ಲ ಬಿಟ್ಟ, ಒಬ್ಬರು ನಮ್ಮ ಸಬ್ಸ್ಕ್ರೈಬರು ಇದು ಏನಪ್ಪ ಗಟ್ಟಿ ಬೇಳೆ ಹೆಂಗೆ ಮಾಡ್ತೀರಿ ನಮ್ಮ ಉತ್ತರ ಕರ್ನಾಟಕದ ತೋರಿಸ್ರಿ ಅಂತ ಹೇಳ್ಯಾರ ಬಟ. ಅದ್ರ ಸಲುವಾಗಿ ಅಂತೇಳಿ ಈಗ ಗಟ್ಟಿ ಬೇಳೆ ಮಾಡ್ಲತ್ತೀನಿ ಬೇಟ.
ಸೊ ಇದೇ ರೆಸಿಪಿ ನೋಡ್ರಿ, ನಮ್ಮ ಸಬ್ಸ್ಕ್ರೈಬರ್ ಏನು ಡಿಮ್ಯಾಂಡ ಗಟ್ಟಿಬೇಳಿ ಅಂತ.
ಹಾಂ
ಸೊ ನಮ್ಮ ಉತ್ತರ ಕರ್ನಾಟಕದು ಸ್ಪೆಷಲ್ ಹೆಂಗೆ ಮಾಡ್ತೀರಿ, ನಮ್ಮ ಕಡೆ ಹೆಂಗೆ ಅಂತ ಕೇಸಿಂದ ತೋರಿ ಹೇಳ್ರಿ ಅಂತಂದ್ರೆ ರೆಸಿಪಿ.
ಹ್ಞೂ
ಸೊ ಅದೇ ರೆಸಿಪಿ ಮಾಡ್ಲತ್ತೆ ಇವಾಗ.
ಅದಕ್ಕಾಗಿ ತೋರಿಸ್ತೀನಿ ಬರ್ರಿ.
ಹ್ಞೂ
ಬೆಳಗ್ಗೆ ನೋಡ್ಬಿಟ್ಟ ಎಲ್ಲ ಟಿಫನ್ ಸಲಕ್ಕೆ ಚಪಾತಿ ಪಲ್ಯ ಮಾಡಿದೇವಲ್ಲ, ಚಪಾತಿ ಎಲ್ಲ ಕಲಸಾಗ್ಯಾದ.
ಹ್ಞೂ ಹ್ಞೂ
ಇದು ಚಪಾತಿನ ಕಲಸ ಪಲ್ಯನ ಕಲಸ್ಬಿಟ್ಟ.
ಹ್ಞೂ
ಏನು ಮಾಡಿದೆ, ಡಬ್ಬು ಮಿರ್ಚಿ ಮಾಡಿದೆ. ವಿಡಿಯೋ ಮಾಡ್ಲಿಕ್ಕೆ ಆಗಲ್ಲ, ಯಾಕಂದ್ರೆ ಬೆಳಗ್ಗೆ ನಿಮ್ಗೆ ರೆಡಿ ಆಗೋದಿರ್ತದಲ್ಲ, ಅದಕ್ಕಾಗಿ ನಮಗೆ ವಿಡಿಯೋ ಮಾಡೋದ್ಲಕ್ಕ ಆಗಲ್ಲ ಬಿಟ್ಟ.
ಹ್ಞೂ
ಅದಕ್ಕೆ ಚಪಾತಿ ಡಬ್ಬು ಮಿರ್ಚಿ ಮಾಡಿದೆ.
ಹ್ಞೂ
ಮತ್ತು ಅನ್ಕರ ಇದು ಅನ್ನ ಸಾರು, ಬೆಳಗ್ಗೆ ಅನ್ನ ಸಾರು ಸಾಂಬಾರು ತೋರಿಸು.
ಹ್ಞೂ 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 ತೋರ್ಸತ್ತೀನಿ.
ಈಗ ಅನ್ನ
ಹ್ಞೂ
ಹಸಿಮೆಣ್ಸಿನ್ಕಾಯಿ ಹುರಿದಿದ್ದೆ.
ಹ್ಞೂ ಸೊ ಅದು ನಂಗೆ ಬೇಕೇ ನೋಡ್ರಿ ಒಂದು 2-3 ದಿನಕ್ಕೆ ಮೆಣಸಿನ್ಕಾಯಿ ಫ್ರೈ.
ಹ್ಞೂ ಮತ್ತು ಅನ್ಕರ ಹಾಲು ಗರಂ ಮಾಡೀನಿ ಬಿಟ.
ಹ್ಞೂ
ರೊಟ್ಟಿ ಮಾಡೀನಿಲ್ಲ ಬಟ, ನಾನು ರೊಟ್ಟಿ ಕಡಕತ್ತವಪ್ಪ, ತೆಳ್ಳಗಿರ್ತಾವಲ್ಲ ಬಟ.
ಹ್ಞೂ ಸೊ ನಮ್ಮ ಮಮ್ಮಿ ರೊಟ್ಟಿ ಮಾಡ್ಯಾರ, ಅದು ರೊಟ್ಟಿ ಮಾಡ್ಕೇಸಿ ಇವೆಲ್ಲ ಕಟ್ಟಿ ತೊಳ್ಕೊಂಡಾರ, ಗ್ಯಾಸ್ ಕಟ್ಟಿಯವ್ರು ತೊಳೆದು ಗ್ಯಾಸ್ ಭೀ ಪೂಜೆ ಮಾಡ್ಯಾರ.
ಹ್ಞೂ ಹ್ಞೂಪ್ಪ. ಹ್ಞೂ
ಸೊ ಅದು ನಮ್ಮ ಮನೆಗೆ ನಾವು ಗ್ಯಾಸ್ ಪೂಜೆ ಮಾಡ್ತೀವಿ ನೋಡ್ರಿ, ನಿಮ್ಮ ಮನೆಗೆ ಹೆಂಗೆ ಗೊತ್ತಿಲ್ಲ ನನಗೆ.
ಹ್ಞೂ ಏ ಇದು ವಿಡಿಯೋ ಸಲಕಂತಲ್ಲ ಬಟ, ನಂದು ಯಾವಾಗ ನಾ ಶುರು ಮದುವೆಯಾಗಿ ಬಂದೇನಲ್ಲ ಬಟ, ಅವಾಗ್ಲಿಂದ ನಂಗೆ ಅದ್ರ ಅಟ್ಟಿನೇ ಅದ ಬಟ.
ಒಂದು ಸ್ವಲ್ಪ ಮಂದಿ ಅದೇ ಹೇಳತ್ತೀನಿ ನಾ. ಹ್ಞೂ ಹ್ಞೂ ಸೊ ಗ್ಯಾಸ್ ಆ್ಯಕ್ಚುಲಿ ಪೂಜೆ ಮಾಡ್ತಾರೆ ಗ್ಯಾಸಿಂದು, ಒಬ್ಬರೊಬ್ಬರ ಮನೆಗೆ ಮಾಡ್ತಾರೆ.
ಹ್ಞೂ ಹಂಗೆ. ಹ್ಞೂ
ಸೊ ನಿಮ್ಮ ಮನೆಗೆ ಭೀ ಮಾಡ್ತೀರಂತಂದ್ರೆ ಹೇಳ್ರಿ.
ಕಮೆಂಟ್ ಹಾಕ್ರಿ
ಹ್ಞೂ ಸೊ ಬರ್ರಿ.
ಇದು ಬಟ. ಹ್ಞೂ
ಸೊ ಫಸ್ಟಿಗೆ ಸ್ಟಾರ್ಟಿಂಗ ಕುಕ್ಕರ್ ಹಚ್ಲತ್ತಾರ ನಮ್ಮ ಮಮ್ಮಿ ಇವಾಗ ಇಲ್ಲಿ.
ಹ್ಞೂ
ಹ್ಞೂ
ಸುಮ್ಮ ಸ್ವಲ್ಪ ಮಾಡ್ತೇನೆ ಬಟ ಈಗ ನಮಗೆ. ಹ್ಞೂ ಒಂದು ಬಟ್ಲ ಬ್ಯಾಳಿ ಬ್ಯಾಳಿ.
ಹ್ಞೂ ಸೊ ಫಸ್ಟಿಗೆ ಒಂದು ಬಟ್ಲ ಬ್ಯಾಳಿ ಹಾಕಿರ್ ನಮ್ಮ ಮಮ್ಮಿ.
ಹ್ಞೂ ಮೇಲೆ ಒಂದು ಸ್ವಲ್ಪ
ಹ್ಞೂ
ಅರಿಶಿಣಪ್ಪ.
ಸೊ ಅರ್ಧ ಸ್ಪೂನ್ ಅರಿಶಿಣ, 1 ಸ್ಪೂನ್ ಜೀರಿಗೆ.
ಇಲ್ಲ, ಅರ್ಧ ಸ್ಪೂನ್ ಜೀರಿಗೆ.
ಅರ್ಧ ಸ್ಪೂನ್, ಅರ್ಧ ಸ್ಪೂನ್ ಜೀರಿಗೆ.
ಜೀರಿಗೆ.
ಸೊ ಇಲ್ಲಿ ಎಷ್ಟು ರುಚಿ ಬೇಕೋ ಅಷ್ಟು ರುಚಿಗೆ ಉಪ್ಪು ಹಾಕಬೇಕು.
ಉಪ್ಪು. ಎಲ್ಲ ಕ್ಲೀನ್ ಮಾಡ್ಕೊಂಡಿನಿ ನೋಡು ಬಟ. ಪೂರ ಎಲ್ಲ ಕ್ಲೀನ್ ಆಗ್ಯದ. ಎಲ್ಲ ಡಬ್ಬಿಗಳು ತೊಳ್ಕೊಂಡಿನಿ. ಖಾರ ಬಟ ಎಷ್ಟು ಅವ್ರಿಗೆ ಎಷ್ಟು ಬೇಕು ಅಷ್ಟು.
ಸೊ ನೋಡ್ರಿ, ನಿಮ್ಮ ಮೇಲೆ ಬಿಟ್ಟಿದ್ದು ಖಾರ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕಿ.
ಯಾಕಂದ್ರೆ ನಮ್ದು ಖಾರ ತೇಜದ ಬಟ, ಅದು ಸ್ವಲ್ಪ ಹಾಕಿ.
ಸೊ ನಮ್ಮ ಖಾರ ಎಲ್ಲ ಸೊ ಖಾರ ಇದು ಭಾಳ ಅದಂತ.
ಸೈಡ್ ಬಟ.
ಸೊ ಅದಕ್ಕೆ ನಮ್ಮ ಮಮ್ಮಿ ಬರೀ ಜಸ್ಟ್ 1 ಸ್ಪೂನ್ ಹಾಕ್ಯಾರ. ಸೊ ನೋಡ್ರಿ, ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ರಿ. ಇವಾಗ ಇಲ್ಲಿ ನೆಕ್ಸ್ಟ್ ಕರಿಪತ್ತ,
ಹುಣ್ಸಿನ್ಕಾಯಿ.
ಹುಣ್ಸಿನ್ಕಾಯಿ. ಸೊ ಹುಣ್ಸಿನ್ಕಾಯಿ ಸ್ವಲ್ಪ ಹಾಗೆ ಅದು ಹುಣ್ಸಿನ್ಕಾಯಿ ಭೀ ಒಬ್ರೊಬ್ರಿಗೆ ಆಗಿ ಬರ್ತಾವೆ, ಒಬ್ರೊಬ್ರಿಗೆ ಆಗಿ ಬರಲ್ಲ, ತಲೆಬೇನೆ ಅದು ಅಂತ ಹೇಳ್ತಾರೆ. ಸೊ ನೋಡ್ರಿ, ನಿಮಗೆ ಇಷ್ಟ ಆಯ್ತು ಹಾಕ್ರಿ, ಇಲ್ಲಾಂದ್ರೆ ಸ್ಕಿಪ್ ಮಾಡಿರಿ.
ಈಗ ಇದೆಲ್ಲ ಹಾಕ್ಬೇಕಾದ್ರೆ ಟೇಸ್ಟ್ ಸಲುವಾಗಿ ಬಿಟ್ಟ ಇವೆಲ್ಲ ಹಾಕ್ಬೇಕು ಬಿಟ.
ಸೊ ಕೊತ್ತಂಬರಿ.
ಒಬ್ರೊಬ್ರು ಬಿಟ್ಟ ಗಟ್ಟಿ ಬೆಳೆಗೆ ಖಾಲಿ ಹುಣ್ಸಿನ್ಕಾಯಿ ಹಾಕಿ ಬ್ಯಾಳಿ ಹಾಕಿ ಬಿಡ್ತಾರೆ ಬಿಟ್ಟ. ಒಬ್ರೊಬ್ರು ಮಾಡ್ತಾರೆ ಹುಣ್ಸಿನ್ಕಾಯಿ ಟೊಮೆಟೊ ಎರಡು ಹಾಕ್ತಾರೆ. ನಾ ಹೇಳ್ತೀನಿ ಈಗ ಸ್ವಲ್ಪ ಡಿಫ್ರೆಂಟ್ ಆಗಿ ಬಂದದಲ್ಲ ಮೊದಲಿನಕು ಈಗಿನಕೆಲ್ಲ. ಅವಾಗ ನಿಮ್ಮ ಅಜ್ಜಿಯವ್ರ ಕಾಲದಾಗ ಬರೀ ಏನು ಮಾಡ್ತಾರೆ ಬಿಟ್ಟ, ಹುಣ್ಸಿನ್ಕಾಯಿ, ಖಾರ, ಉಪ್ಪು, ಅರಿಶಿಣ, ಜೀರಿಗೆ, ಬೆಳ್ಳುಳ್ಳಿ ಹಾಕಿಸಿನು ತಿರುಗಿ ಬಿಡ್ತಿರು.
ಬಗಾರ ಹಾಕ್ತೀರಿ.
ಬಗರ್ ಹಾಕಲ್ ಬಿಟ್ಟ ಅದಕ್ಕೆ.
ಬರೀ ಅಷ್ಟೇ ತಿರುಗಿ ಬಿಡ್ತಿದ್ರೆ.
ಅಷ್ಟೇ ತಿರುಗೇ ಬಿಡ್ಬೇಕು. ಅದಕ್ಕೆ ಈಗ ನಾ ಏನು ಮಾಡ್ತೀನಿ ಬಿಟ್ಟ, ಡಿಫ್ರೆಂಟ್ ಜರ ಟೊಮೆಟೊ ಹಾಕ್ಲತ್ತೀನಿ ಬಿಟ್ಟ ಅವಾಗ.
ಸೊ ನೋಡ್ರಿ, ಅವ ಹಂಗಿತ್ತಂತ, ಇವಾಗೆಲ್ಲ ಚೇಂಜ್ ಆಗ್ಯದ ಒಂದು ಸ್ವಲ್ಪ ಡಿಫ್ರೆಂಟ್.
ಚೇಂಜ್ ಆಗ್ಯದ. ಅಜ್ಜಿಯವ್ರು ಹೇಳ್ತೀರಿ ಬಿಟ್ಟ, ಅಜ್ಜಿಯವ್ರ ಕಾಲ ಅಂದ್ರೆ ಕೂಡ ಮತ್ತೆ ನನಗೂ ಅಜ್ಜಿ ಮಾಡಂಗ್ರ.
ಸೊ ಇಲ್ಲಿ ಟಮಾಟ, ಎರಡು ಸಣ್ಣ ಟಮಾಟ ತೊಗೊಂಡಾರ ನಮ್ಮ ಮಮ್ಮಿ. ಸೊ ಕಟ್ ಮಾಡಿ ಹಾಕ್ಯಾರ. ಸೊ ಈ ಥರ ಹಿಂಗೆ ಕಟ್ ಮಾಡಿ ಹಾಕ್ರಿ, ಒಡೆದು ಹಾಕಬೇಕು. ಸೊ ಇಷ್ಟೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿದ್ಮೇಲೆ ಇದ್ರದ್ದು ಒಂದು ಚರಗಿಲೆ ನಮ್ಮ ಮಮ್ಮಿ ನೀರು ಹಾಕ್ಯಾರ ನೋಡ್ರಿ. ಆಯ್ತು, ಕುಕ್ಕರ್ ಹಚ್ಚಿ ಬಿಡ್ಬೇಕು. ಏನು ಎಣ್ಣೆ?
ಎಣ್ಣೆ ಬೇಡ ಬಿಟ್ಟ.
ಬೇಡ.
ಹಾಕಂಬಂದ್ರೆ ಹಾಕಂಬಂಗೆ.
ಒಂದು ಸ್ವಲ್ಪ ಹಾಕು. ಸಪ್ಪನ್ ಬೇಳೆ ಹಾಕ್ತೀವಿ ನಾವು ಎಣ್ಣೆ. ಸೊ ಸಪ್ಪನ್ ಬೇಳೆ ಭೀ ಹಿಂಗೆ ಮಾಡಬೇಕು ಅಷ್ಟೇ, ಖಾರ ಹಾಕಲ್ಲ.
ಬೇಡ.
ಆಯ್ತು, ಕುಕ್ಕರ್ ಹಚ್ಚಿ ಬಿಡಬೇಕು.
ಚಟ್ನಿ ಒಂದು ತೋರಿಸ್ಲಿ, ಕೆಂಪು ಚಟ್ನಿ ಹೆಂಗೆ ಮಾಡೋದು?
ಸೊ ಆಯ್ತು, ಈಗ ಇದು ಸಿಟಿ ಕುಕ್ಕರ್ ಸಿಟಿ ಆಗತ್ತನ ಬಿಟ್ಟು ಬಿಡ್ರಿ, ಏನು ಭೀ ಇಲ್ಲ. ಗ್ಯಾಸ್ ಫಾಸ್ಟ್ ಇಟ್ಟು ಸಿಟಿ ಕೂಗಿಸ್ಕೋಬೇಕು. ಸೊ ನಾವು ಮಮ್ಮಿ ಕೆಂಪು ಚಟ್ನಿ ಮಾಡ್ತಾರಂತ. ಸೊ ಅದ್ರ ಸಲುವಾಗಿ ಇಲ್ಲಿ ಫಸ್ಟ್ ಇದು ಡ್ರೈ ಮೆಣಸಿನ್ಕಾಯಿ ತೊಗೊಂಡಾರ, ಇಲ್ಲಿ ಕೆಂಪು ಮೆಣಸಿನ್ಕಾಯಿ ತೊಗೊಂಡಾರ. ಇಲ್ಲಿ ನೀರು ಗರಂ ಇಡ್ಲತ್ತಾರ. ಸೊ ಒಂದು ಸ್ವಲ್ಪ ನೀರು ಗರಂ ಇಡ್ಬೇಕು, ಎದಕ್ಕಂದ್ರೆ ಇದು ಮೆಣಸಿನ್ಕಾಯಿ ಕುದಿಸ್ಕೋಬೇಕಲ್ಲ, ಮೆತ್ತಗಾಗಬೇಕಲ್ಲ, ಅದಕ್ಕಂತ.
ಮೆತ್ತಗಾಗಬೇಕಲ್ಲ ಬಿಟ್ಟ ಜರ.
ಸೊ ಇಷ್ಟೇ ನಮ್ಮ ಮಮ್ಮಿ ಈಗ ಡ್ರೈ ರೆಡ್ ಮೆಣಸಿನ್ಕಾಯಿ ತೊಗೊಂಡಾರ, ಕೆಂಪು ಮೆಣಸಿನ್ಕಾಯಿ ತೊಗೊಂಡಾರ.
ಹಾಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿ.
ಬೆಲ್ಲ.
ಸೊ ಇಲ್ಲಿ ಇಷ್ಟು ಒಂದು ಸ್ವಲ್ಪ ಬೆಲ್ಲ ತೊಗೊಂಡಾರ, ಇಲ್ಲಿ ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ. ಸೊ ಇದು ರೆಡ್ ಚಟ್ನಿ, ಕೆಂಪು ಚಟ್ನಿ ನೋಡ್ರಿ ನಾವು ಹೆಂಗೆ ಮಾಡ್ತೀವಂತ. ಸೊ ಟ್ರೈ ಮಾಡ್ರಿ ನೀವು ಭೀ.
ಜೀರಿಗೆ.
ಸೊ ಒಂದು ಸ್ಪೂನ್ ಜೀರಿಗೆ
ಹಾಕಿ ನೋಡ್ಬೇಕು.
ಸೊ ನೀರು ಗರಂ ಆಗಿದ್ಮೇಲೆ ಅದು ಮೆಣಸಿನ್ಕಾಯಿ ಹಾಕಿಬಿಡ್ಬೇಕು. ಒಂದು ಸ್ವಲ್ಪ ಮೆತ್ತಗಾಗಬೇಕಲ್ಲ ಅವು. ಸ್ಪೂನ್ ತಗೊಮ್ಮ, ಕೈ ಹತ್ತಂಗದ. ಸೊ ಟ್ರೈ ಮಾಡ್ರಿ ನೀವು ಭೀ ಇದು ಕೆಂಪು ಚಟ್ನಿ ಮಾಡಿದ್ದಿಲ್ಲ ಅಂತಂದ್ರೆ.
ಟೇಸ್ಟ್.
ಮಾಡ್ತಾರೆ ಭೀ ಟ್ರೈ ಮಾಡ್ರಿ, ನಾವ್ರೆ ಹಿಂಗೆ ಮಾಡ್ತೀವಿ. ಸೊ ನಮ್ದು ರೆಸಿಪಿ ಬೇರೆ ಅದ, ಎಲ್ರದ್ದು ರೆಸಿಪಿ ಬೇರೆ ಬೇರೆನೇ ಇರ್ತಾವೆ, ಎಲ್ರದ್ದು ಟೇಸ್ಟ್.
ಒಬ್ಬೊಬ್ರದ್ದು ಟೇಸ್ಟ್ ಬೇರೆ, ಮಾಡೋದು ಬೇರೆ. ಒಬ್ಬೊಬ್ರದ್ದು ಒಂದೊಂದ್ ಥರ ಇರ್ತಾರೆ ನೋಡ್ಬಿಟ್ಟ, ಡಿಫ್ರೆಂಟ್ ಇರ್ತದೆ ಒಬ್ಬೊಬ್ರು.
ಸೊ ಫಸ್ಟ್ ಇದು ಚಲೋ ಮೆತ್ತಗೆ ಮಾಡ್ಕೋಬೇಕು ಮೆಣಸಿನ್ಕಾಯಿ.
ಹುಣ್ಸಿನ್ಕಾಯಿ ಇನ್ನೂ ಸ್ವಲ್ಪ ತಗೊಳ್ಳಿ ಹುಣ್ಸಿನ್ಕಾಯಿ.
ಇದಕ್ಕೆ ಹುಣ್ಸಿನ್ಕಾಯಿ ಭೀ ಹಾಕ್ಬೇಕೇನು?
ಹಾಂ, ಹುಣ್ಸಿನ್ಕಾಯಿ ಹಾಕಿದ್ರೆ ಟೇಸ್ಟ್ ಬರ್ತದೆ.
ಸೊ ನೋಡ್ರಿ, ಹಂಗೇನು ಹುಣ್ಸಿನ್ಕಾಯಿ ಭೀ ಹಾಕ್ಬೇಕಂತ ಇದು ಚಟ್ನಿಗೆ. ಹುಣ್ಸಿನ್ಕಾಯಿ ಹಾಕೋದ್ರಿಂದ ಭೀ ಟೇಸ್ಟ್ ಬರ್ತದಂತ. ಸೊ ಇದು ಗರಂ ಆಲತ್ತ, ಗರಂ ಆಗ್ಯದ, ಮೆತ್ತಗಾಗಬೇಕು. ಒಂದು ಸ್ವಲ್ಪ ಹೊತ್ತು ಹತ್ತತ್ತು ಮೆತ್ತಗಾಲಕ್ಕೆ ಇದು ಟೈಮ್ ತಗೋತದ. ಸೊ ಇದು ಮೆತ್ತಗಾಗಿದ್ಮೇಲೆ ಸಿಗ್ತೀನಂತ ನಾನು.
ಈಗ.
ಸೊ ಇಲ್ಲಿ ಮೆಣಸಿನ್ಕಾಯಿ ಮೆತ್ತಗಾಗ್ಯಾವ. ಈಗ ಫಸ್ಟಿಗೆ ಜಾರಿ ಹಾಕೋಬೇಕು. ಇದು ಮಿಕ್ಸಿ ಮಾಡಬೇಕಲ್ಲ ಮತ್ತು ಚಟ್ನಿ. ಸೊ ಫಸ್ಟಿಗೆ ಜಾರಿ ಹಾಕಬೇಕು ಮೆಣಸಿನ್ಕಾಯಿ, ಆಮೇಲೆ ಹುಣ್ಸಿನ್ಕಾಯಿ ಒಂದು ಸ್ವಲ್ಪ ಹಾಕ್ರೆ, ಹೆಚ್ಚಿಗೆ ಬೇಡ, ಮತ್ತು ಹುಳಿ ಆಗ್ತದೆ ಭಾಳ. ಆಮೇಲೆ ಜೀರಿಗೆ, ಅದಾದ್ಮೇಲೆ ಬೆಳ್ಳುಳ್ಳಿ ಹಾಕಬೇಕು.
ಜೀರಿಗೆ. ಬೆಳ್ಳುಳ್ಳಿ.
ಸೊ ಏನೆಲ್ಲ ಇಂಗ್ರೀಡಿಯೆಂಟ್ ಸ್ಟಾರ್ಟಿಂಗ್ ತೋರಿಸಿನಲ್ಲ, ಅದಿಷ್ಟೆಲ್ಲ ಹಾಕಬೇಕು.
ಬೆಲ್ಲ ಎಷ್ಟು ಹಾಕ್ಲೇನು?
ಇಲ್ಲ ಬ್ಯಾಡ ಬಿಡು, ಸುಮ್ಮನೆ ಹುಳಿ ಆಗಲ್ಲ. ಸೊ ಇಷ್ಟೆಲ್ಲ ಹಾಕಿದ್ಮೇಲೆ ಸೊ ಉಪ್ಪರ ಹಾಕ್ಬೇಕೆ. ಸೊ ಎಲ್ಲ ಇಂಗ್ರೀಡಿಯೆಂಟಿಗೆ ಉಪ್ಪೇ ಬೇಕೇ ಬೇಕು ರುಚಿ.
ಮಿಕ್ಸಿ.
ಸೊ ಆಯ್ತು, ಈಗ ಸಣ್ಣ ಮಾಡ್ಕೋಬೇಕು. ಈಗ ಇದು ಮಿಕ್ಸಿ ಮಾಡಬೇಕು. ತೆಗಿ. ಆಯ್ತು ನೋಡ್ರಿ ಚಟ್ನಿ.
ಕಡೆಗೆ ತೆಗಿಲೇನು?
ಕೆಂಪು ಮೆಣಸಿನ್ಕಾಯಿ ಚಟ್ನಿ.
ಬಟ್ಲ.
ಬಟ್ಲದೇ ತೆಗಿ. ಸೊ ಇದು ಒಂದು ಬೌಲ್, ಒಂದು ಬಟ್ಲದಾಗ ತೆಗಿಲತ್ತಾರ ನೋಡ್ರಿ ನಮ್ಮ ಚಟ್ನಿ.
ಇದು ಬಿಸಿ ಬಿಸಿ ಅನ್ನ, ರೊಟ್ಟಿ, ಕಡಕ್ ರೊಟ್ಟಿ ಇದಾಗ ಭಾಳ ಟೇಸ್ಟ್.
ಬಿಸಿ ಅನ್ನ ಜೊತೆ, ಸಾರಿ, ಬಿಸಿ ರೊಟ್ಟಿ ಸಂಗಡ ಭೀ ಟೇಸ್ಟ್ ಬರ್ತದೆ.
ಬಿಸಿ ಅನ್ನ, ತುಪ್ಪ ಅಂದ್ರೆ ತುಪ್ಪ ಹಾಕೋಬೇಕು ಇದ್ರ ಸಂಗಟ ಕಂಪಲ್ಸರಿ. ಒಬ್ರೊಬ್ರು ಸಣ್ಣ ಮಾಡ್ತಾರೆ ಬಟ ನಾ ಇಲ್ಲ.
ಏ ಅಷ್ಟು ಭೀ ಸಣ್ಣ ಮಾಡ್ಬಾರ್ದಪ್ಪ, ಟೇಸ್ಟ್ ಬರಲ್ಲ.
ಸಣ್ಣ ಮಾಡಬಾರ್ದು.
ಸೊ ಹಿಂಗೆ ಇರ್ಬೇಕು ನೋಡ್ರಿ, ಎಷ್ಟು ಸಣ್ಣ ಭೀ ಇರಬಾರ್ದು. ಸೊ ಹಂಗಂದ್ರೆ ಬಾಯಾಗ ಬರ್ತದಲ್ಲ, ಸ್ವಲ್ಪ ಟೇಸ್ಟ್.
ಟೇಸ್ಟ್ ಬರ್ತದೆ.
ಟೇಸ್ಟ್ ಬರ್ತದೆ. ಸೊ ಇಷ್ಟೇ ಇರ್ಬೇಕು, ಪೂರ್ತಿ ಸಣ್ಣ ಭೀ ಮಾಡ್ಕೋಬಾರ್ದು.
ಅಷ್ಟೇ ಅಬಡ ಜಬಡ ಇರ್ಬೇಕು ಜರ. ನಮ್ಮ ಭಾಷೆ ಅಬಡ ಜಬಡ ನೀವು ನೋಡ್ರಪ್ಪ.
ಸೊ ಆಯ್ತು ನೋಡ್ರಿ ಕುಕ್ಕರ್ ಸೀಟಿ. ನಮ್ಮ ಮಮ್ಮಿ ಇಳಿಸಿದ್ರು ಕುಕ್ಕರ್.
ಈಗ ನೆಕ್ಸ್ಟ್ ತಿರುಗಬೇಕಿದು ಬ್ಯಾಳಿಗೆ ಏನಂತಾರಪ್ಪ, ತಿರುவோದ್ರಲಿಂತ. ಸೊ ಅದು ಸಣ್ಣ ಮಾಡ್ಕೋಬೇಕು. ಸೊ ಡೈಲಿ ಸಾಂಬಾರ್ ಹೆಂಗೆ ಬಗಾರ ಹಾಕ್ತೀವಲ್ಲ, ಸೇಮ್ ಹಂಗೆ.
ಇಷ್ಟೇ ಬಗಾರ ಹೊಡಿಬಾರ್ದು ಇದಕ್ಕೆ. ಇರ್ಲಿ, ಇದ್ರಾಗೆ ಒಂದು ತೆಗಿ ಬಟ್ಲಾಗ.
ಎಲ್ಲ ಬಿಡೋದಾಗೆ ಆಯ್ತು ನೋಡ್ರಿ. ಇಷ್ಟೇ ಗಟ್ಟಿ ಬ್ಯಾಳಿ, ಭಾಳ ಭಾಳ ಈಸಿ ಅದ. ಸೊ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿ ಒಂದು ಕೇಸಿಂದ ಎಲ್ಲ ಗೊತ್ತಾಯ್ತಲ್ಲ, ಇಷ್ಟೇ ನೋಡ್ರಿ. ಭಾಳ ಅಂದ್ರೆ ಭಾಳ ಈಸಿ ಅದ. ಆಯ್ತು, ಇಷ್ಟು ತಿರುವಿ ಬಿಡಬೇಕು, ಮುಗೀತು, ಗಟ್ಟಿ ಬ್ಯಾಳಿ ರೆಡಿ. ಸೊ ಇಷ್ಟೇ ನೋಡ್ರಿ, ಗಟ್ಟಿ ಬ್ಯಾಳಿ ಭಾಳ ಅಂದ್ರೆ ಭಾಳ ಈಸಿ ಅದ. ಸೊ ಗೊತ್ತಾಯ್ತು ಅನ್ನಿಸ್ತದ. ಸೊ ಎಲ್ಲರೂ ಸೇಮೇ ಮಾಡ್ತಾರ. ಒಂದು ಸ್ವಲ್ಪ ಮಂದಿ ಭಾಳ ಏಕ ಇಂಗ್ರೀಡಿಯೆಂಟ್ಸ್ ಬೇರೆ ಎಕ್ಸ್ಟ್ರಾ ಹಾಕ್ತಾರ, ಒಬ್ರೊಬ್ಬರು ಏನೋ ಒಂದು ಸ್ವಲ್ಪ ಕಮ್ಮಿ ಮಾಡಿರ್ತಾರ. ಸೊ ಇಷ್ಟೇ, ಭಾಳ ಅಂದ್ರೆ ಭಾಳ ಈಸಿ ಅದ. ಸೊ ನಿಮಗೆ ಹಂಗೆ ಅದಕ್ಕೆ ಸ್ವಲ್ಪ ತಡ್ಕ ಹಾಕೋಬೇಕಿತ್ತಂದ್ರೆ ಹಾಗೆ ಬಗಾರ ಹೆಂಗೆ ಹಾಕ್ತೀವಲ್ಲ, ಸಾಂಬಾರು ಹೆಂಗೆ ಮಾಡ್ತೀವಿ, ಸ್ವಲ್ಪ ಎಣ್ಣೆ ಹಾಕಿ ಜೀರಿಗೆ, ಸಾಸ್ವಿ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಹಾಕಿ ಅದ್ರ ಮೇಲೆ ಹಾಕಿ ಬಗಾರ ಹಾಕಿದ್ರೆ ಮುಗ್ದೇ ಹೋಯ್ತು, ರೆಡಿ. ಸೊ ಇನ್ನು ಇಷ್ಟು ದಾಲ್ ತಡ್ಕ ಅಂದ್ಕೇಸಿ ಸ್ವಲ್ಪ ಅದು ಎಕ್ಸ್ಟ್ರಾ ಟೇಸ್ಟ್ ಕೊಡ್ತದೆ. ಸೊ ಬಗಾರ ಹಾಕೋದ್ರಲಿಂತ. ಸೊ ಈ ಥರ ಹಿಂಗೆ ಮಾಡ್ರಿ. ಅದು ಗರಂ ಗರಂ ಅನ್ನ ಮತ್ತು ಬಿಸಿ ಬಿಸಿ ಚಪಾತಿ ರೊಟ್ಟಿ ಸಂಗಟ್ ಭೀ ಮಸ್ತ್ ಟೇಸ್ಟ್ ಕೊಡ್ತದೆ. ಸೊ ನಿಮಗಿದು ರೆಸಿಪಿ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಾಗೆ ಯಾರೆಲ್ಲ ಹೊಸಬ್ರು ನೋಡ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ಮೆಣಸಿನ್ಕಾಯಿ, ಕೆಂಪು ಮೆಣಸಿನ್ಕಾಯಿ ಚಟ್ನಿ ಭೀ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ.
ಅದು ಏನೋ ದೊಡ್ಡ ಬೇಳೆ ಏನದ ನೋಡೋದು, ಅದು ಗಟ್ಟಿ ಬೇಳೆ, ಅದು ಬಗಾರ ಹೊಡಿಬೇಕು. ಯಾಕಂದ್ರೆ ಹುಳಿ ಎಲ್ಲ ಹಾಕಿರ್ತಲ್ಲ, ಜೀರಿಗೆ, ಹುಳಿ, ಬೆಳ್ಳುಳ್ಳಿ.
ಹಾಂ, ಸೊ ಜೀರಿಗೆ ಅದು, ಹ್ಞೂ, ಅದೇ ಹೇಳ್ದೆ ನಾ ಭಿ ಮತ್ತೆ.
ಟೇಸ್ಟ್ ಬರ್ತಾ, ಬಗಾರ ಹೊಡ್ಕೋಬಾರ್ದು ಅದು.
ಮಾಡ್ಬಾರ್ದಂದೇನು? ಹಾಂ, ಸೊ ಅದಕ್ಕೇನೋ ಜೀರಿಗೆ ಏನಂತಾರಪ್ಪ, ಬೆಳ್ಳುಳ್ಳಿ ಅದೆಲ್ಲ ಹಾಕಿ, ಬೆಳ್ಳುಳ್ಳಿ ಹಾಕಿಲ್ಲಲ್ಲ.
ಹಾಕ್ಕೋಬೇಕು.
ಸೊ ಅದಕ್ಕೆ ಏನಂತಾರಪ್ಪ, ಹುಣ್ಸಿನ್ಕಾಯಿ ಅದೆಲ್ಲ ಹಾಕಿವಲ್ಲ, ಸೊ ಅದಕ್ಕಂತ ಅದಕ್ಕೆ ಬಗಾರ ಹಾಕ್ಬಾರ್ದು, ಹಿಂಗೆ ಟೇಸ್ಟ್ ಇರ್ತದಂತ. ಸೊ ಹಿಂಗೆ ಟ್ರೈ ಮಾಡಿರಿ. ನಿಮಗೆ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಮುಂದಿನ ವ್ಲಾಗ್ದಾಗ ಸಿಗಮಂತ. ಬಾಯ್, ಶುಭರಾತ್ರಿ.